ಮುಧೋಳ ಜಮಖಂಡಿ ಭಾಗದ ಜನತೆಗೆ ಮತ್ತೊಂದು ಸದಾವಕಾಶ. ದಿನಂಪ್ರತಿ ಬೆಂಗಳೂರಿಗೆ ಸಂಚರಿಸಲು ಸಿದ್ಧವಾಗಿವೆ ಅತ್ಯುತ್ತಮ ದರ್ಜೆಯ ಪ್ರಿನ್ಸ್ ಟ್ರಾವೆಲ್ಸ್ ನೂತನ ಬಸ್ಗಳು. ಮಲ್ಲು ಆರಿಬೆಂಚಿ ಮತ್ತು ಜಗದೀಶ್ ಅಡವಿ ಮಾಲೀಕತ್ವದ ಈ ಬಸ್ಗಳಲ್ಲಿ ಸುರಕ್ಷಿತ ಮತ್ತು ಸುಖಕರ ಪ್ರಯಾಣಕ್ಕೆ ಮೊದಲ ಆದ್ಯತೆ. ಮುಧೋಳದ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ನೂತನ ಬಸ್ಗಳಿಗೆ ವಿಶೇಷ ಪೂಜೆ ನಡೆಸಲಾಯಿತು. ಬೆಂಗಳೂರು ಮಹಾಲಿಂಗಾಪುರ ನಡುವೆ ಸಂಚರಿಸುವ ಬಸ್ಗಳು ಪ್ರಮುಖ ನಗರಗಳಲ್ಲಿ ನಿಲುಗಡೆಯಾಗುತ್ತೆ. ಮಹಾಲಿಂಗಾಪುರ, ಬನಹಟ್ಟಿ, ಜಮಖಂಡಿ, ಮುಧೋಳ, ಲೋಕಾಪುರ, ಬಾಗಲಕೋಟೆ, ಹುನಗುಂದ, ಇಳಕಲ್, ಕುಷ್ಟಗಿ ಮಾರ್ಗವಾಗಿ ಬೆಂಗಳೂರು ತಲುಪಲಿದೆ. ಪ್ರತಿದಿನ ಸಂಜೆ ಮಹಾಲಿಂಗಾಪುರದಿಂದ ಒಂದು ಮತ್ತು ಬೆಂಗಳೂರಿನಿಂದ ಮತ್ತೊಂದು ಬಸ್ ಹೊರಡುತ್ತವೆ. ಎರಡು ಬಸ್ಗಳು ಸ್ಲೀಪರ್ಗಳಾಗಿವೆ. ಸುಸಜ್ಜಿತ ಸ್ಲೀಪರ್ ಬೆಡ್ಗಳು ವಿಶಾಲವಾದ ಕಿಟಕಿಗಳನ್ನ ಹೊಂದಿವೆ. ಪ್ರತಿ ಸ್ಲೀಪರ್ ಸೀಟ್ ಪಕ್ಕದಲ್ಲಿ ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ ಮತ್ತು ಲೈಟ್ಗಳ ವ್ಯವಸ್ಥೆ ಇದೆ. ಎಲ್ಲ ವಯಸ್ಸಿನ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಬಸ್ಸಿನ ಒಳ ವಿನ್ಯಾಸವಿದೆ. ಸ್ವಚ್ಛ ಸುಂದರ ಬಸ್ಸುಗಳು ಸುಖಕರ ಪ್ರಯಾಣಕ್ಕೆ ಉತ್ತಮವಾಗಿವೆ. ಅನುಭವಿ ಚಾಲಕರು, ಸಿಬ್ಬಂದಿಗಳನ್ನು ಒಳಗೊಂಡಿದೆ. ಹೆವಿ ಲಗೇಜ್ಗಳ ಸಂಗ್ರಹಕ್ಕೂ ಅತ್ಯುತ್ತಮ ಸ್ಥಳಾವಕಾಶವಿದೆ. ಆನ್ಲೈನ್ ಬುಕ್ಕಿಂಗ್ ಕೂಡ ಲಭ್ಯ. ಒಟ್ಟಿನಲ್ಲಿ ಬೆಂಗಳೂರಿಗೆ ಹೋಗುವ ಬರುವ ಪ್ರಯಾಣಿಕರಿಗೆ ಪ್ರಿನ್ಸ್ ಟ್ರಾವೆಲ್ ಬಸ್ಗಳಲ್ಲಿ ಉತ್ತಮ ಪ್ರಯಾಣದ ಅನುಭವ ಸಿಗೋದಂತೂ ಪಕ್ಕಾ. ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.